Hi.
Hi friends, welcome back to my channel.
Hi ಮಾಡು ಅಮ್ಮಂಗೆ, ಅಮ್ಮನ ವಿಡಿಯೋಗೆ,
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ.
ಅಮ್ಮನ ವಿಡಿಯೋಗೆ ಹಾಯ್ ಮಾಡು, ಹಾಯ್ ಮಾಡು.
ಸೊ ಇವತ್ತು ನಾವು ಇಲ್ಲಿ ಜಟಾಯು ಅರ್ತ್ ಸೆಂಟರ್ ಹತ್ರ ಬಂದಿದ್ದೀವಿ. ನಮ್ಮ ಕಸಿನ್ಸ್ ಎಲ್ಲರೂ ತುಂಬ ದಿನ ಆದಮೇಲೆ, ಅಂದರೆ ನಮ್ಮ ಮದುವೆ ಆಗಿ 4 ವರ್ಷ ಆಗಿದೆ, ಯಾರು ಬಂದಿರಲಿಲ್ಲ. ನಾವು ಬರೀ ಬೇರೆ ಬೇರೆ ಸ್ಟೇಟಲ್ಲಿ ಇದ್ದಿದ್ದಕ್ಕೆ ಊರಿಂದ ಯಾರೂ ಬಂದಿರಲಿಲ್ಲ.
ಇಲ್ಲಿ ಇಲ್ಲಿ ಆಯ್ತಾ, ಅಮ್ಮ ನೋಡು.
ಸೊ ಇವಾಗ ಬಂದಿದ್ದಾರೆ ಊರು ಎಲ್ಲರೂ. ನಮ್ಮ ಕಸಿನ್ಸ್ ಎಲ್ಲ ಒಂದು 7 ಮೆಂಬರ್ಸು ಕೇರಳಕ್ಕೆ ಬಂದಿದ್ದಾರೆ. ಸೊ Kerala ಇಲ್ಲಿ ಟ್ರಿವೆಂಡ್ರಮಿಂದ ಈಗ 2 hours journey Jatayu earth centre. So ಇಲ್ಲಿಗೆ ಕರ್ಕೊಂಬಂದಿದ್ದೀವಿ. ಇವತ್ತು ಇನ್ನು 3 days ಎಲ್ಲ ಫುಲ್ ಟ್ರಿಪ್ ಹಾಕ್ತೀವಿ. ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ನಾನು ನಿಮಗೂ ತೋರಿಸ್ತೀನಿ. ಸೊ ಹೇಗಿರುತ್ತೆ ಈ 3 ದಿನದ ವ್ಲಾಗು, ಅಥವಾ ಪಾರ್ಟ್ 1 ಪಾರ್ಟ್ 2 ಆ ಥರನಾದರೂ ಬರ್ಬೋದು, ಹೇಗಿರುತ್ತೆ ಅಂತ ತೋರಿಸ್ತೀನಿ. ಮತ್ತು ನೋಡಿ ಎಷ್ಟು ಜನ ಅಂದರೆ ಇವಾಗ ಸೀಸನ್ನು ಇಲ್ಲಿ, ಅಂದರೆ ಇಲ್ಲಿ ಕೇರಳದಲ್ಲಿ ಏನಂದರೆ ಕ್ರಿಸ್ಮಸ್ ಹಾಲಿಡೇಸ್ ಇರುತ್ತಲ್ವಾ, ಸೊ ಎಲ್ಲ ಕಡೆಯಿಂದ ತುಂಬ ಜನ ಬರ್ತಾ ಇರ್ತಾರೆ, ತುಂಬಾ ರಶ್ ಇದೆ. ಪಾಪ ಅವರಿಗೆ ಇಲ್ಲಿ ಯಾರೋ ಗೊತ್ತಿರೋರು ಇದ್ರು ಅಂತೇಳಿ ಟಿಕೆಟ್ ಕೊಡಿಸ್ಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಕಳಿಸ್ಬಿಟ್ರು ಬೇಗನೆ. ಸಖತ್ತು ಬಿಸಿಲಿದೆ, ಇರೋ ತೋರಿಸ್ತೀನಿ ನೋಡಿ. ಎಲ್ಲಿಂದ ಕ್ಯೂ ಇದೆ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗೈತೆ. ಎಷ್ಟು ಜನ ಅಂದರೆ ನಾವು ಬಂದಾಗ, ನಾವು ಲಾಸ್ಟ್ ಟೈಮ್ ಬಂದಿದ್ವಿ ಆಲ್ರೆಡಿ, ಇಲ್ಲಿಗೆ 2 ಟೈಮ್ಸ್ ಬಂದಿದ್ದೀವಿ. ಒಂದ್ಸಲ ನಮ್ಮ ಬಾಬರ್ ಬಂದಾಗ ಬಂದಿದ್ವಿ, ಮತ್ತು ನಾವೇ ಒಂದ್ಸಲ ಸಪ್ರೇಟ್ ಒಂದ್ಸಲ ಬಂದಿದ್ವಿ. ಆವಾಗ ಸೀಸನ್ ಅಲ್ವಲ್ಲ, ಸೊ ಬೇಗ ಬಂದಿದ್ವಿ, ಬೇಗ ಹೋಗ್ಬೋದಿತ್ತು, ಟಿಕೆಟ್ ಬೇಗ ಕೊಟ್ಟು ಕಳಿಸಿದ್ರು. ಬಟ್ ಇವಾಗ ಸೀಸನ್ ಟೈಮು, ಕ್ರಿಸ್ಮಸ್ ಹಾಲಿಡೇಸ್ಗೆಲ್ಲ ಜಾಸ್ತಿ ಜನ ಬಂದಿದ್ದಾರೆ. ಸೊ ಎಷ್ಟು ಉದ್ದ ಕ್ಯೂ ಇದೆ ನೋಡಿ, ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಕಾರ್ ಎಲ್ಲ ಪಾರ್ಕಿಂಗಿಗೆ ನೋಡಿ ಎಷ್ಟು ಜನ ಇದ್ದಾರೆ. ಇದು ಪ್ಲೇಸ್ ಬಂದು ಜಟಾಯು ಅರ್ತ್ ಸೆಂಟರ್ ಕಾಣಿಸ್ತಾ ಇದೆಯಾ ನೋಡಿ, ಜಟಾಯು ಅರ್ತ್ ಸೆಂಟರ್ ಅಂತ ನೇಮು. ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಮೇಲ್ಗಡೆ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಈಗ ನನ್ನ ಕಸಿನ್ಸು ಎಲ್ಲ ಇಲ್ಲಿ ಬೆಟ್ಟದ ಮೇಲೆಗಡೆ ಇರೋದು ಅದು ಪ್ಲೇಸು. ಅಲ್ಲಿ ಒಂದು ಜಟಾಯು ಪಕ್ಷಿದು ಏನಪ್ಪ ಕಲ್ಲಿನಲ್ಲಿ ಕೆತ್ತಿದ್ದಾರೆ, ತುಂಬ ದೊಡ್ಡದಾಗಿದೆ. ಅದ್ರದ್ದು ಅದೇನಪ್ಪ ಸ್ಟೋರಿ ಮತ್ತು ಅದು ಪ್ಲೇಸ್ ಎಲ್ಲ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ, ಬೇಕಾದ್ರೆ ನೋಡ್ಕೋಬೋದು. ಸೊ ನೋಡಿ, ಈಗ ಆಲ್ರೆಡಿ ಅವ್ರು ನಮ್ಮ ಕಸಿನ್ಸ್ ಹೋಗಿದ್ದಾರೆ. ನಾವು ಈಗ ಇಲ್ಲಿ ಸದ್ಯಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ ಕುತ್ಕೊಂಡು. ಇನ್ನೂ ಮಧ್ಯಾಹ್ನ ಊಟ ಮಾಡ್ಕೊಂಡಿಲ್ಲ. ಸರಿ, ಅವರೆಲ್ಲ ಬಂದಾಗ ನಿಮಗೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಇವತ್ತು ತುಂಬ ಬಿಸಿಲು ಬೇರೆ ಇದೆ, ಅಲ್ಲಿ ಬೆಟ್ಟದ ಮೇಲೆ ಹೇಗಿತ್ತು ಎಕ್ಸ್ಪೀರಿಯನ್ಸು ಮತ್ತು ಅಲ್ಲೆಲ್ಲ ಪ್ಲೇಸ್ ಹೆಂಗಿತ್ತು, ಅವ್ರಿಗೆ ಹೆಂಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ನೋಡೋಣ. ನೋಡಿ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಇಲ್ಲಿ ಸಾಗರು ಮತ್ತೆ ಜತು ಕುತ್ಕೊಂಡಿರೋದು ನೋಡಿ, ಹೆಂಗ್ ಕುತ್ಕೊಂಡವ್ರು, ನಿದ್ದೆ ಮಾಡ್ತಾ ಇದ್ದಾರೆ, ನಿದ್ದೆ ಮೂಡು. ಜತು ಹಾಯ್ ಮಾಡು ಎಲ್ಲರಿಗೂ, ಸೇ ಹಾಯ್.
ಇನ್ನು ಊಟ ಮಾಡಿಗಿಲ್ಲ, ಅವ್ರಿನ್ನ ಎಷ್ಟೊತ್ತಿಗೆ ಬರ್ತಾರೋ ವಾಪಸ್ಸು ಗೊತ್ತಿಲ್ಲ. ಬಂದಮೇಲೆ ತೋರಿಸ್ತೀನಿ ಎಲ್ಲರೂ ಯಾರ್ಯಾರು ಬಂದಿದ್ದಾರೆ ಅಂತೇಳಿ.
ನಾವೇ ಯಾವಾಗ ಊಟ ಮಾಡೋಣ?
ನಮ್ಮ ಜೊತೆ ಹೊಟ್ಟೆ ಹಶ್ವಾಗಿದೆ ಅಂದ, ಸೊ ಅವರೆಲ್ಲ ಬರೋದಕ್ಕಿನ್ನೂ ಲೇಟ್ ಆಗುತ್ತೆ, ನೀನು ಊಟ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವನಿಗೆ ಊಟ ಮಾಡ್ಸೋದಕ್ಕೆ ಹೋಗ್ತಾ ಇದೀವಿ. ಎಲ್ಲ ಮುಂಚೆನೇ ಮನೇಲೇ ಮಾಡ್ಕೊಂಡು ತಗೊಬಂದಿದ್ದೀವಿ ಆಲ್ರೆಡಿ. ಅನ್ನ ಸಾಂಬಾರು ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಈಗ ಅನ್ನ ಸಾಂಬಾರೆಲ್ಲ ತೊಗೊಂಡು ಬಂದಿದ್ದೀವಿ. ಮತ್ತೆ ಇಲ್ಲಿ ಊಟ ಚೆನ್ನಾಗಿರಲ್ಲ ಮೊದಲೇ ಕೇರಳದಲ್ಲಿ, ಯಾಕೆ ಎಲ್ಲರಿಗೂ ಸುಮ್ಮನೆ ಅಂತೇಳ್ಬಿಟ್ಟು ಮನೇಲೇ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ಈಗ ಅವನಿಗೆ ಊಟ ತಿನ್ಸೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ ಹೋಗ್ತಾ ಇದ್ದೀವಿ ಈಗ. ಯಪ್ಪ ಎಷ್ಟೊಂದು ಬಿಸಿಲು ಇದೆ, ಹಂಗೆ ಎಷ್ಟೊಂದು ಜನ ಸಖತ್ತು ಜನ ಬಂದಿದ್ದಾರೆ, ಫುಲ್ ರಶ್ಶು.
ನೀನು
ಈಗ ಊಟ ಮಾಡ್ಸೋಣ ಅಂತ ಕರ್ಕೊಂಬಂದೆ. ಪಾರ್ಕಿಂಗಿಗೆ ನೋಡಿ ಎಷ್ಟು ಗಾಡಿಗಳು ನಿಂತಿದ್ದಾವೆ ಇಲ್ಲಿ. ಅಲ್ಲಿ ಮೇಲ್ಗಡೆ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದು ಮೇಲ್ಗಡೆ ಹೋಗ್ಬೇಕು, ಆ ಕಡೆ ಇದೆ ಆ್ಯಕ್ಚುಲಿ ಅದು ಪಕ್ಷಿದು ಸ್ಟ್ಯಾಚ್ಯೂ. ಕೇಬಲ್ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ನೋಡಿ ಎಷ್ಟು ಜನ ಇರ್ತಾರೆ. ಊಟ ತಗೊಬಂದಿದ್ವಿ. ಬಾರಪ್ಪು ಓಪನ್ ಮಾಡು ಬಾ.
ಸುಮ್ಮನೆ ಬರಲ್ಲ.
ಇದನ್ನ ಏನು ಹಿಂಗಿಟ್ಟ ಈ ಕಡೆಗೆ ತಕ್ಕಬೇಕು, ತಕ್ಕಬೇಕು ಈ ಕಡೆಗೆ.
ಹ್ಞೂ,
ಹಂಗೆ ಹಾಕೊಳಕ್ಕಾಗಲ್ಲ ಕಣಪ್ಪು, ಆ ಕಡೆ ನೆರಳಿಗೆಲ್ಲನ ಇಡು.
ಇದ್ರ ಏನು ಪುಳಿಯೋಗರೆ ಹಾಕೊಂಬಂದಿದ್ಯಾ?
ಹ್ಞೂ ಮೊಸರು ಒಂದ್ರೊಳಗೆ, ಇನ್ನೊಂದ್ರೊಳಗೆ ಏನೋ ಐತೆ ಪುಳಿಯೋಗರೆ.
ಹಾಂ,
ಪುಳಿಯೋಗರೆ ತಗೊಬಂದಿಲ್ಲ, ಅನ್ನ ಸಾಂಬಾರು ಅಷ್ಟೇ ತಂದಿರೋದು.
ಹ್ಞೂ,
ಇದ್ರೊಳಗೆ ಕಡಲೆಕಾಳು ಇದಾವೆ ನೋಡಿ, ಉಸ್ಲಿ ಉಸ್ಲಿ ಕಡಲೆಕಾಳು ಉಸ್ಲಿ.
ಇರು ಇರು, ಅನ್ನಿಸ್ತಾ ಇಲ್ಲ ಸರಿ.
ನೀವು ಇದ್ರಲ್ಲಿ ಬಿಡಿ.
ಹಾಂ, ಓಕೆ. ಹ್ಞೂ, ನೆಕ್ಸ್ಟ್ ಏನಿದೆ?
ನೆಕ್ಸ್ಟು ಇದು ಮೊಸರು ಒಂದು ಪಾಕೆಟ್ ಹಂಗೆ ತಗೊಂಡಿದ್ವಿ.
ಓಕೆ.
ತೆಗ್ದು ಹೊರಗಡೆ ಇಡು ಸ್ವಲ್ಪ, ತೆಗ್ದು ತಕ್ಕೊಳ್ಳೋಣ.
ಹ್ಞೂ, ತಕ್ಕಬೇಡ, ಅದ್ರಾಗ ಹಿಂಗೆ ಹಾಕು ಪ್ಲೇಟಿಗೆ.
ಏ ಈಗ ಇಲ್ಲಿ ಗಿಡನ ಬಾರಪ್ಪು,
ಹ್ಞೂ, ಇಟ್ಕ.
ಇಲ್ಲಿ ನೆರಳಿಗೆ ಇಲ್ಲಿ ಇಡೋಣ.
ಹ್ಞೂ, ಇಟ್ಕ.
ಅಲ್ಲಿ ಹೆಂಗ ಬಿಸಿಲು ಅಂತ.
ಸಾಕಾ? ಇವಾಗ ಹೇಳು ಜೊತೆ, ಏನು ಮಾಡ್ತೀಯಪ್ಪ ಈಗ? ಊಟ ಮಾಡ್ತೀಯಾ? ಏನು ಊಟ ಮಾಡ್ತೀಯಾ? ಪುಳಿಯೋಗರೆ ತಿಂತೀಯಾ? ಅಮ್ಮ ಕೇಳು, ಅಮ್ಮ ಪುಳಿಯೋಗರೆ ತಂದೈತಾ?
ಪುಳಿಯೋಗರೆ ತಂದಿಲ್ಲ.
ಹ್ಞೂ
ಇವತ್ತು ಅನ್ನ ಸಾಂಬಾರು.
ಹ್ಞೂ,
ನಾವು ಹಂಗೆ ಊಟ ಮಾಡೋಣ, ಅವನಿಗೆ ತಿನ್ನಿಸ್ಬಿಟ್ಟು.
ಹ್ಞೂ ಹ್ಞೂ
ಇದು ಪಪ್ಸಾರು ಮಾಡಿದ್ದೆ, ಆಂಧ್ರ ಪಪ್ಸಾರು ಮತ್ತೆ ಅನ್ನ ನಮ್ಮ ಜೊತೆಗೆ ಹಾಕೊಂಡಿದ್ದೀನಿ ಸದ್ಯಕ್ಕೀಗ. ಬರ
ಅಲ್ಲೇ ಕೂತ್ಕೋ.
ಅಲ್ಲಿ ಇಲ್ಲೇ ತಿನ್ಸೋಣ.
ಹ್ಞೂ, ಕಲಸ್, ನೀನು ಬೇಕಂದ್ರೆ ಹೋಗಿ ಕೂತ್ಕೋ.
ಹಾಂ ಹಾಂ, ಅವ್ನು ಕೆಳಗೆ ಇಳಿದ್ ಬಾ ಅಂದರೆ ಬರ್ತಾ ಇಲ್ಲ, ಅದರೊಳಗೆ ಕೂತ್ಕೊಂಡು ಅದರೊಳಗೆ ತಿನ್ನಿಸು ಅಂತ ಕುತ್ಕೊಂಡು. ಚೆನ್ನಾಯ್ತಾ? ನೋಡಿ ಬಂದ್ರು ಫಸ್ಟ್ ದಿವ್ಯಾ ರಾಣಿ. ದಿವ್ಯಾ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ನನಗೆ ಅದು ಕೇಬಲ್ ಕಾರು ಅದು ಮಾತ್ರ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ
ಅಲ್ಲೆಲ್ಲ ತುಂಬಾ ಬಿಸಿಲಿತ್ತು,
ಹಾಂ, ಬಿಸಿಲಿತ್ತಾ? ಬೆಟ್ಟ ಅಲ್ಲ, ಅದಕ್ಕೆ ಬಿಸಿಲೈತೆ.
ತುಂಬಾ ಬಿಸಿಲು, ಟಯರ್ಡ್, ತುಂಬಾ ಟಯರ್ಡ್ ಆಯ್ತು ಫ್ರೆಂಡ್ಸ್.
ಇವಳು ಕಾವ್ಯ, ಹೆಂಗಿತ್ತಮ್ಮ? ಲಕ್ಷ್ಮಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಬ್ಯಾಡ್
ಪ್ಲೇಸ್ ಚೆನ್ನಾಗಿಲ್ವೇನ್ರ?
ಅಂದ್ರೆ ಬಿಸಿಲು ಇಲ್ದಾಗ ಬರ್ಬೇಕು.
ಸಖತ್ತು ಬಿಸಿಲು. ಹ್ಮ್ ನೋಡಿ ಇಷ್ಟು ಜನ, ಇವರು ಒಂದ್ 7 ಜನ ಬಂದಿದ್ದಾರೆ. ಇವನು ಗೌಡ, ಲಕ್ಷ್ಮಿ, ಮಾರುತಿ ನಮ್ಮ ಆಂಟಿ ಮಗ, ಲಕ್ಷ್ಮಿ ಮಾವನ್ ಮಗಳು, ಗೌಡ ಮಾವನ್ ಮಗ, ಕಾವ್ಯ, ದಿವ್ಯಾ. ಬರ್ರಿ ಇವಾಗೆಲ್ಲ ಎಲ್ಲ ಊಟ ಮಾಡಿ ಬರ್ರಿ, ಟೈಮ್ ಆಗುತ್ತೆ. ನಡೀರಿ ನಡೀರಿ, ಊಟ ಮಾಡ್ರಿ. ನಾವೆಲ್ಲ ಆಗ್ಲೇ ಊಟ ಮಾಡ್ಕೊಂಡ್ವಿ, ಇವರೆಲ್ಲ ಇವಾಗಿನ ಊಟ ಮಾಡ್ತಾ ಇದಾರೆ. ಆಲ್ರೆಡಿ 3:30 ಆಗೈತೆ, ಇನ್ನ ಈಗ ಬಂದಿದ್ದಾರೆ. ಇವಾಗೆಲ್ಲ ಊಟ ಮಾಡ್ಕೊಂಡಪ್ಪ. ಇವತ್ತಂತೂ ಸಖತ್ತು ಬಿಸಿಲೈತೆ. ಅಯ್ಯಪ್ಪ ಪಾಪ ಇವರೆಲ್ಲ ಹೆಂಗ್ ಹೋಗಿ ಬಂದ್ರು ಅಲ್ಲಿ ಆ ಬಿಸಿಲಲ್ಲಿ, ಆ ಬೆಟ್ಟದ ಮೇಲಕ್ಕೆ. ಹ್ಞೂ ಇಲ್ಲೇ ಕುತ್ಕೊಳ್ರೆ, ಇಲ್ಲಿಗೆ ತಗೊಂಬರ್ತೀವಿ. ಹಾಂ
ಅಲ್ಲಿ ಹೋಗ್ತೀನಿ ಅಂದ್ರೆ ಕೆಳಗಡೆ ಐತೆ ಅಂತ
ನೋಡಿ ಎಲ್ಲರೂ ಇಲ್ಲೇ ಊಟ ಮಾಡ್ಕೊಂತ ಇದೀವಿ. ಇಲ್ಲಾದರೆ ಅಂದರೆ ತೊಳ್ಕೊಳಕ್ ನೀರು ಮತ್ತು ಡಸ್ಟ್ಬಿನು ಎಲ್ಲ ಇದೆ, ನೆರಳು ಒಂದು ಸ್ವಲ್ಪ ಇದೆ. ಎಲ್ಲ ಇಲ್ಲೇ ಊಟಕ್ಕೆ ಕುತ್ಕೊಂಡ್ರು. ಸಖತ್ತು ಬಿಸಿಲು. ಪಡಿ ನಾನು ಏನೇನು ಮಾಡಲ್ಲ, ನಾನೆಲ್ಲ ಕಟ್ ಮಾಡ್ತೀನಿ ಕಣೆ.
ಹಾಯ್, ನಮ್ಮದು ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಹೆಸರು ಕಾವ್ಯ ದಿವ್ಯಾ ವ್ಲಾಗ್ಸ್. ಎಲ್ಲ ಸರ್ಚ್ ಮಾಡಿ, ನಮ್ಮ ವಿಡಿಯೋಸ್ಗೆ ಸಪೋರ್ಟ್ ಮಾಡಿ.
ಹ್ಞೂ ತಾಡ್ರಿ ಕಾಯಿ ತೋರಿ.
ಏ ನಮ್ಮ ಅಕ್ಕ ಯಾಕೆ ನಿಲ್ಸಿದ್ಯಾ ವ್ಲಾಗ್ ಅಲ್ಲಿಗೆನೆ? ನೆನ್ನೆ ಮಾಡೇ ಇಲ್ಲ ತಿರ್ಗಾ. ಯಾವಾಗ? ಇವಾಗ ಇಲ್ಲಿ ಮಾಡ್ಲಿಲ್ಲ.
ಕಾಯ್ತು ಲೇಟ್ ಆಗುತ್ತೆ. ಏ ನೀನು ಅಕ್ಕಿದೆ.
ಊಟ ರೆಡಿ ಆಗಿದೆ. ನಾನು ತಿಂಡಿ ಏನು ಮಾಡಲಿಲ್ಲ ಇವತ್ತು. ಈ ಸಲ ಎಲ್ಲರಿಗೂ ಮಧ್ಯಾಹ್ನಕ್ಕೂ ಈಗಲೂ ತೊಗರಿಕಾಳು ಸಾಂಬಾರು ಮಾಡಿದ್ದೀನಿ ನೋಡಿ. ತೊಗರಿಕಾಳು ಸಾಂಬಾರು, ಹುಳಿ ಸಾಂಬಾರು. ನಮ್ಮ ಹಸಿಕಾಳು ಕೊಟ್ಟು ಕಳಿಸಿತ್ತು. ನಾವಂತೂ ತಿಂದೇ ಇಲ್ಲ, ಭಾಳ ದಿನ ಆಗ್ಬಿಟ್ಟಿತ್ತು. ಅದಕ್ಕೆ ತೊಗರಿಕಾಳು ಸಾಂಬಾರು. ಈಗ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ, ಆಲ್ರೆಡಿ ಅನ್ನ ಆಗಿದೆ. ಮತ್ತು ಮುದ್ದೆ ಮಾಡಿದ್ದೆ ಬೆಳಿಗ್ಗೆನೆ. ಎಲ್ಲರೂ ಪೂರಿ ಮಾಡ್ತೀನಿ ಅಂತಂದೆ, ಬಟ್ ಅವ್ರು ಯಾರು ಪೂರಿ ಎಣ್ಣೆದೆಲ್ಲ ತಿನ್ನೋಕ್ಕಾಗಲ್ಲ, ಬೇಡ ಅಂತಂದರು. ಅದಕ್ಕೆ ಮುದ್ದೆ ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ಏನು ಏನು ಹೇಳು? ಹಾಂ, ಚಿಂಟು ನೋಡ್ರಿ ಹೆಂಗೆ ಆಡ್ಕೊಂತಾನೆ. ಈಗೆಲ್ಲ ಚಿಂಟು ಇಸ್ಕೊಂಬಿಟ್ಟಿದ್ಯಾ ಆಗಲೇ? ಹಾರ್ಸ್ ಇಸ್ಕೊಂಬಿಟ್ಟಿದ್ಯಾ? ಇಲ್ಲಿ ಇವರಿಬ್ರು ರೆಡಿ ಆಗ್ತಾ ಇದ್ದಾರೆ. ಎಲ್ಲರದು ಸ್ನಾನ ಆಗ್ಬಿಟ್ಟಿದೆ. ಜಗಳ ಪ್ರಣಿ, ಪ್ರಣಿ ರಿಮೋಟ್ ಕೊಡಮ್ಮ, ರಿಮೋಟ್ ಕೊಡಮ್ಮ, ಎತ್ತಿಡೋಣ ಎಲ್ಲನ ಹಾಕಿರ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಟೈಮು 9:15. ಈಗ ರೆಡಿಯಾಗಿ ಹೋಗ್ಬೇಕು ಬೇಗ. ಒಂದು 10ಗೆಲ್ಲ ಬಿಟ್ಟರೆ ಇವೆಲ್ಲ ಪ್ಲೇಸಸ್ಸು ಕವರ್ ಮಾಡ್ಕೊಂಬರ್ಬೋದು. ಇವತ್ತು ಪೂವಾರ್ ಐಲ್ಯಾಂಡು ಮತ್ತು ಆಜಿಮಲೈ ಶಿವ ಸ್ಟ್ಯಾಚ್ಯೂ, ದೊಡ್ಡದು ಸ್ಟ್ಯಾಚ್ಯೂ ಇದೆಯಲ್ವ ಅದು ಸ್ಟ್ಯಾಚ್ಯೂ, ಮತ್ತು ಲೈಟ್ ಹೌಸು, ಮತ್ತು ಬೀಚ್ ಇದ್ದಾವೆ ಅಕ್ಕಪಕ್ಕ ಎಲ್ಲ. ಬೀಚು, ವೆಟ್ಟುಕಾಡು ಚರ್ಚು ಇಲ್ಲವೆಲ್ಲ ಕವರ್ ಮಾಡ್ಕೊಂಬರೋಣ ಅಂತಿದ್ವಿ. ಎಲ್ಲ ಅಲ್ಲೇ ಸುತ್ತಮುತ್ತ ಇರೋದು. ಸೊ ಇವತ್ತು ಒನ್ ಡೇ ಫುಲ್ ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಒಟ್ನಲ್ಲಿ ಟೈಮ್ ವೇಸ್ಟ್ ಮಾಡದೆ ಎಲ್ಲನೂ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಮಧ್ಯಾಹ್ನಕ್ಕೂ ಊಟ ಇಲ್ಲಿಂದನೇ ತೊಗೊಂಬಿಟ್ಟಿದ್ವಿ. ಇಲ್ಲಿ ಊಟ ಚೆನ್ನಾಗಿರಲ್ಲ ಮೊದಲೇ, ಹಂಗಾಗಿ ಎಲ್ಲ ಇಲ್ಲೇ ಈಗಲೇ ಮಾಡ್ಕೊಂಬಿಟ್ಟೆ.
ಅದನ್ನು ಮಾಡಿದ್ದೀನಿ.
ಎಲ್ಲರೂ ರೆಡಿ ಆಗಿದ್ದೀವಿ ನೋಡಿ.
ನೀವು ಹಿಂದೆ ಕೂತ್ಕೊಳ್ರಿ, ಹುಡುಗರು
12 ಗಂಟೆ ಇಲ್ಲೇ.
ಹಾಯ್ ಎಲ್ಲರೂ ಇವಾಗ ನಾನು ಹೇಳಿದ್ನಲ್ಲ ಅಲ್ಲಿಗೆ ಹೊರಟಿದ್ದೀವಿ.
ಅದೇ ಎಲ್ಲಿಗೆ?
ನೀನು ಹೇಳಿದ್ದಕ್ಕೆ
ಪೂವಾರ್ ಐಲ್ಯಾಂಡ್ ಮತ್ತೆ light surprise, ಅದು
World's highest Shivalingam, world's tallest Shivalingam,
surprise.
Azhimalai temple.
Okay
Poovar Island.
Okay, ಸಿಗೋಣ ಆ ಪ್ಲೇಸಲ್ಲಿ. ಬಾಯ್ ಬಾಯ್.
Bye bye.
ಎಲ್ಲರೂ ಈಗ ಹೊರಟ್ವಿ ಅಪ್ಪ. ಇಲ್ಲಂತೂ ಸಖತ್ ಬಿಸಿಲು, ಎಲ್ಲ ನೀರು ಇಳಿದು ಹೋಗ್ತಾ ಐತೆ. ನೋಡಿ ನೋಡಿ 6 ಜನ ಇದೀವಿ, ಅಲ್ಲ 8 ಜನ.
Hi hi ನಮ್ಮ ಮುಖಗಳನ್ನ ನೋಡಕ್ಕಾಗಲ್ಲ ಇದ್ರಲ್ಲಿ.
hi hi. ಹಂಗಂತ ಐತೆ, ಫೈನ್ ಬಂದೈತೆ ಅಂತ ನೋಡಿ. ಹೊರಟ್ವಿ ಈಗ ಅಪ್ಪ. ಇಲ್ಲಂತೂ ದೇವ್ರೇ ನೀರು. ಜತು ಇಲ್ಲಿ ನೋಡಿ, ಇಲ್ಲಿ ಯಾರ ಹತ್ರ ಕುತ್ಕೊಂಡಿದ್ಯಾ? ಮಾರ್ತಿ ಮಾಮನ ಹತ್ರ ಕುತ್ಕೊಂಡಿದೀಯ? ಮಲ್ಕಂಬಂಗಿದ್ರೆ ಹಂಗೆ ಮಲ್ಕ ಅಲ್ಲೇನೆ.
ಬಿಂದೋಗಿದ್ಯಾ?
ಮನಿಕಮಲ್ಲ ಇವತ್ತು.
ಚಪ್ಪಲಿ ಕೆಳಗೆ ಬಿಟ್ಟಿದ್ಯಾನ?
ಈಗ ಫಸ್ಟು ಇಲ್ಲಿ ಶಿವಪಾರ್ವತಿ ಟೆಂಪಲಿಗೆ ಬಂದಿದ್ದೀವಿ. ಇಲ್ಲಿ ದೊಡ್ಡದು ಒಂದು ಲಿಂಗ ಇದೆ, ಸ್ಟ್ಯಾಚ್ಯೂ. ಮತ್ತೆ ಅದು ತೋರಿಸ್ತೀನಿ ನಡಿ ನೀರಿ. ಬಟ್ ಒಳಗಡೆ ಅಲ್ಲಿ ದೇವಸ್ಥಾನದೊಳಗಡೆ ಎಂಟ್ರಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ಆ ಕಡೆ ಸ್ಟ್ಯಾಚ್ಯೂ ಇದೆ, ಅದನ್ನ ತೋರಿಸ್ತೀನಿ ನೋಡಿ. ಇದೇ ದೇವಸ್ಥಾನ, ದೊಡ್ಡ ದೇವಸ್ಥಾನ. ಇನ್ನು ಅಲ್ಲೇನೋ ಕನ್ಸ್ಟ್ರಕ್ಷನ್ಸ್ ಬೇರೆ ಮಾಡ್ತಾರಂತೆ. ಒಳಗೆ ಹೋಗ್ತಾ ಇದ್ದೀವಿ ಈಗ. ಈ ಒಳಗಡೆ ಗೊತ್ತಿಲ್ಲ. ನೋಡಿ ಇದೆ ದೇವಸ್ಥಾನ. ಇಲ್ಲಿ ಕೇರಳದಲ್ಲಿ ಆಲ್ಮೋಸ್ಟ್ ಎಲ್ಲ ಇದೇ ತರ ಇರ್ತಾವೆ ದೇವಸ್ಥಾನ. ಅಲ್ಲಿ ನೋಡಿ ಇದೆ ಸ್ಟ್ರಕ್ಚರ್ ಅಲ್ಲ ಈ ಕಡೆ ಇದೆ ನೋಡಿ. ಎಷ್ಟು ದೊಡ್ಡ ಸ್ಟ್ರಕ್ಚರ್ ಅಂದ್ರೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಇಲ್ಲಿ
ಒಳಗಡೆ ಹೋಗಿ ಬರ್ಬೇಕು ಅಂದ್ರೆ ಈ ಕಡೆಯಿಂದ ಹೋಗಿ ಈ ಕಡೆಯಿಂದ.
ನೋಡಿ. ನಾವು ಲಾಸ್ಟ್ ಟೈಮ್ ಬಂದಾಗ ಅದನ್ನ ಇನ್ನು ಸ್ಟ್ರಕ್ಚರ್ ಅಂದ್ರೆ ಇನ್ನು ಕಟ್ತಾ ಇದ್ರು, ಬಟ್ ಇವಾಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಸ್ಟ್ರಕ್ಚರ್. ಇಲ್ಲಿಗೆ ಬಂದ್ರೆ ಇನ್ನೂ ಒಂಥರ ಚೆನ್ನಾಗಿ ಅನ್ಸುತ್ತೆ. ಆ ಕಡೆ ಎಲ್ಲ ಇನ್ನೂ ತುಂಬಾ ಚೆನ್ನಾಗಿದೆ ವ್ಯೂ. ಇವರೆಲ್ಲ ಈಗ ಬಂದು ಇಲ್ಲಿ ಕೂತಾರ. ಇನ್ನು ಅಲ್ಲಿ ಆ ಕಡೆ ಒಳಗಡೆ ಹೋಗ್ಬೇಕು, ಟಿಕೆಟ್ ತಗೊಂತಾ ಇದಾರೆ. ಅದ್ರೊಳಗಡೆ ಒಂದು ಇನ್ನು ಹೋಗೋಕ್ಕೆ ಜಾಗ ಐತೆ ಅದ್ರೊಳಗಡೆ. ಅಲ್ಲಿ ಒಳಗಡೆ ಅಲೋ ಇರ್ಲಿಲ್ಲ ಶಿವನ್ ದೇವಸ್ಥಾನದ ಒಳಗಡೆ. ಇದು ಗಣೇಶನ ದೇವಸ್ಥಾನ. ಇಲ್ಲಿ ಎಷ್ಟು ಅವತಾರ ಗಣೇಶ ಎಷ್ಟು ಅವತಾರ ಎತ್ತಿದಾನೋ ಅಷ್ಟು ಅವತಾರದ್ದು ಗಣೇಶ ಮೂರ್ತಿಗಳಿದಾವೆ ಈ ದೇವಸ್ಥಾನದೊಳಗೆ. ಇಲ್ಲಿ ಗಣೇಶನ ದೇವಸ್ಥಾನದೊಳಗೂ ಅಲೋ ಇರ್ಲಿಲ್ಲ. ಸೊ ಈಗ ಇಲ್ಲಿ ಈ ಕಡೆ ಹೊರಗಡೆ ಬಂದ್ವಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ ವಿಗ್ರಹ. ನಾವೀಗ ಇಲ್ಲಿ ಬ್ಯಾಕ್ ವಾಟರ್ ಕ್ರೇಜ್ ಅಂದರೆ ಇಲ್ಲಿ ಬೋಟಿಂಗಿಗೆ ಬಂದಿದ್ದೀವಿ. ಈಗ ಹೋಗ್ಬೇಕು. ಇನ್ನೂ ಮಾತಾಡ್ತಾ ಇದ್ದಾರೆ ಪ್ರೈಸ್ ಎಲ್ಲ ಎಷ್ಟು ಏನು ಅಂತ, ಸ್ಕ್ಯೂಬಾ ಡೈವಿಂಗ್ ಆ ಥರ. ಇಲ್ಲಿ ಏನೇನೋ ಇದ್ರ ಸುತ್ತಮುತ್ತ ಪ್ಲೇಸಸ್ ಇದ್ದಾವೆ ನೋಡಿ. ಇವಾಗ ಹೋಗೋಣ ಬೋಟಿಂಗಿಗೆ. ಇಲ್ಲೇ ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ಮಾತಾಡೋದಕ್ಕೆ ಹೋಗಿದ್ದಾರೆ.
ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟೊಂದು ನೀರಿದಾವೆ. Wow super. ಏ ಇಲ್ಲಿ ಫೋಟೋ ತೆಗೆಸ್ಕೊಳ್ರ ಇಲ್ಲಿ ನಿಂತ್ಕೊಂಡು, ಸಖತ್ತಾಗಿ ಬರ್ತೈತೆ. ಹಾಯ್ ಪ್ರಣಿ, ಹಾಯ್ ಮಾಡು.
ಆಗ ಅವ್ನ್ ಟೋಪಿ ಇಸ್ಕೊಂಡು ಒಂದು ಫೋಟೋ ತೆಗಿ.
ಏ ಹುಡುಗರ್ನ ಹಿಡ್ಕೊಳ್ರಪ್ಪ, ಯಾಕೆ ಅವ್ರು ನೋಡಿ ಎಲ್ಲೆಲ್ಲ ಹೋಗ್ತಾರೆ.
ಜೇ ಪ್ರಣಿ. ನೋಡಿ ಈಗ ಬೋಟು ರೆಡಿ ಆಗಿದೆ, ಈಗ ಹೋಗ್ತಾ ಇದೀವಿ ಬೋಟಿಂಗ್ ರೈಡ್. ಎಲ್ಲರೂ ಕುತ್ಕೊಂಡಿದೀವಿ, ಎಲ್ಲರೂ ಒಂದ್ಸಲ ಹಾಯ್ ಮಾಡ್ಬಿಡ್ರಿ.
ಅಷ್ಟೇನಾ? ಜಾಸ್ತಿ ಕೊಡ್ಲಿಲ್ಲ ತಾನೆ? ಹ್ಞೂ ಹೋಗ್ತಾ.
ಎಷ್ಟು ಕಪ್ ಈಗ ಹೊರಟ್ವಿ
ಹ್ಞೂ ಜೋರಾಗಿ ಹೋಗ್ತಾ ಇದ್ದೀನಿ.
ನೋಡಿ. ಇದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್, ಇದೆಲ್ಲ ಒಂಥರ ಇದು ಬಳ್ಳಿ ಬೆಳ್ಕೊಂಡಂಗ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಇದು.
ನೀನು ಬರ್ತೀಯಲ್ಲ? ನೀನು ಬರ್ತೀಯ?
ಅಲ್ಲೇನೋ ಚರ್ಚ್ ಬೇರೆ ಇದೆ,
ಎಲ್ಲರೂ ಬರ್ತಾರೆ
ಬ್ಯಾಕ್ ವಾಟರ್.
ಹೆಂಗೋ ಇವತ್ತು ಬಿಸ್ಲಿಲ್ಲ ಅಲ್ವಾ?
ಅಷ್ಟೊಂದಿಲ್ಲ, ಶೆಕೆ ಐತೆ.
ನೋಡೋಣ. ಬರ್ತಾರೆ,
ಇದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್.
ಸತೀಶ್ ಅಂಕಲು ಬರ್ತಾರೆ, ಎಲ್ಲರೂ ಬರ್ತಾರೆ,
ಹಾ ಇದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲ, ಈ ಕಡೆ ಈ ಕಡೆ ಇದೆ ನೋಡಿ.
ಮಾರುತಿ ಮಾಮನೂ ಬರ್ತಾರೆ.
ಸುಮ್ನೆ ಅಲ್ಲ ಓಡಾಡ್ತಾರೆ.
ಇದು 1 ಅವರ್. ಇನ್ನು ಅಲ್ಲೆಲ್ಲ ಮುಂದ್ಗಡೆ ರೆಸ್ಟೋರೆಂಟ್ಗಳು ಎಲ್ಲ ಇದಾವೆ, ಇನ್ನ ಮುಂದ್ಗಡೆ ಕರ್ಕೊಂಡು ಹೋದ.
ಹೌದಾ?
ಹಾ ಜಾಸ್ತಿ ಸ್ವಿಮ್ಮಿಂಗ್ ಹೋಗ್ಬೇಕಾರೆ, ಬೋಟಾಗ ಹೋಗ್ಬೇಕಾದ್ರೆ ಜಾಸ್ತಿ.
ಇಲ್ಲಿ ರೆಸ್ಟೋರೆಂಟ್ಗಳೆಲ್ಲ ಇದಾವೆ ನೋಡಿ ಲೈನ್ ಎಲ್ಲ. ಬೇಕಂದ್ರೆ ಇಲ್ಲಿ ನಿಲ್ಸ್ಬಿಟ್ಟು ಊಟ ಗೀಟ ಏನಾದ್ರು ನಾನ್ ವೆಜ್ ಏನಾದ್ರು ತಿಂತೀವೋ, ಫಿಶ್ ಆ ಥರ ಏನಾದ್ರು ತಿನ್ನಂಗಿದ್ರೆ ಇಲ್ಲೇ ಶಿಪ್ ಒಳಗೆ ಕೊಡ್ತಾರೆ, ಇಲ್ಲ ಅದ್ರೊಳಗಾದ್ರೂ ಕೊಡ್ತಾರೆ.
ಹಾ, ಹಾಕ್ಬೇಕಿದು, ಹಾಕಬೇಕು.
ಬೋಟ್ ರೆಸ್ಟೋರೆಂಟ್ ತರ.
ನೀರಾಗ ಬಿದ್ರು ಏನೂ ಆಗಲ್ಲ. ಅವಾಗ ನೀರಾಗ ಬಿದ್ರೂನು ಹಂಗೆ ತೇಲ್ತಾ ಇರ್ತೀವಿ, ಸ್ವಿಮ್ ಮಾಡ್ಬೋದು ಇದು ಹಾಕೊಂಡ್ರೆ.
ಬೋಟ್ ರೆಸ್ಟೋರೆಂಟ್.
ಹಾ, ಎದ್ದು ಏನು ಏನು?
ಇಲ್ಲೊಂದು ಐಲ್ಯಾಂಡ್ ತರ ಐತೆ ಇಲ್ಲಿ.
ಹಾ,
ಇಲ್ಲಿ ರೆಸ್ಟೋರೆಂಟ್ ರೂಮ್ಗಳೆಲ್ಲ ಇದಾವೆ ಬೇಕಂದ್ರೆ ನೋಡಿ, ಆ ತರ ಎಲ್ಲ ಒಂಥರ ಫ್ಲೋಟಿಂಗ್ ರೆಸ್ಟೋರೆಂಟ್ ತರ.
ಹಿಡ್ಕೊಳ್ರ, ಹಿಡ್ಕೊಳ್ರಲ್ಲ ಅವ್ರನ್ನ. ಏ ಬರ್ರ, ಏ ಮಾರತಿ ಹಿಡ್ಕ. ಆ ಮಣ್ಣಿರೋದೆಲ್ಲ ಆ ಕಡೆ, ಅಲ್ಲಿಂದ ಆ ಕಡೆ ಇರೋದೆಲ್ಲ ಸಮುದ್ರ.
ಇದು ಒಂಥರ ಚರ್ಚ್ ತರ, ಚರ್ಚ್ ವ್ಯೂ. ಚರ್ಚನೇ ಇಲ್ಲ, ಒಂಥರ ಚರ್ಚ್ ತರ.
ಬೇಕಲ್ಲ ಅದಕ್ಕೆ ಊಟ ತಿನ್ನಕ್ ಬೇಕಲ್ಲ.
Church view,
ಮುಚ್ಚ ಬಾಯಿ ಸಾಕು, ಯಾವಾಗ
ಚಿಕ್ಕಿದೆ ಅದು. ಅಮಲ
ಅಲ್ಲಿ ಇದೆ ಎರಡು ಬಂಗಾರದಂಗಿರ್ತಾವ ನೋಡು.
ಅಲ್ಲಡ ಅಣ್ಣರು ವಿಡಿಯೋ ಹೆಂಗ್ ಮಾಡ್ತಾ ಇದ್ದಾನ ಅವನು ಅಣ್ಣ, ಅಲ್ಲಡ ಅವನು.
floating restaurant,
ಇಲ್ಲಿ ವ್ಯೂ ಸಖತ್ತಾಗಿದೆ ಅಲ್ವಾ?
ಅದೆಲ್ಲ ಫ್ಲೋಟಿಂಗ್.
floating room ತರ, ಫ್ಲೋಟಿಂಗ್ ರೆಸ್ಟೋರೆಂಟ್ ತರ ನೋಡಿ. ಏನು ನೋಡ್ರಿ ಅದು.
ಏ ಏನ್ ಕಿತ್ತಾಡ್ತಿರೋ? ಬಿಡಪ್ಪ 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 ಬಿಡಪ್ಪ. ಈ ಕಡೆ ನೋಡು ನನ್ನ.
ಅಲ್ಲಿ ಪೂವರ್ ಐಲ್ಯಾಂಡ್ ಬ್ಯಾಕ್ ವಾಟರ್ದೆಲ್ಲ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಇಲ್ಲಿ ಮಧ್ಯಾಹ್ನ ಒಂದು ಆಲ್ರೆಡಿ 3-3:30 ಆಗಿದೆ. ಈಗೆಲ್ಲ ಊಟಕ್ಕೆ ಕುತ್ಕೊಂಡಿದ್ದೀವಿ. ಮನೆಯಿಂದನೇ ಊಟ ಅಡುಗೆ ಮಾಡ್ಕೊಂಬಂದಿದ್ದಲ್ವ, ಸೊ ಎಲ್ಲರೂ ಇಲ್ಲೇ ಊಟಕ್ಕೆ ಕುತ್ಕೊಂಡಿದ್ವಿ.
ತಂದಿಲ್ವಾ?
ತಂದೀವಿ ಆಗ ಅದ್ರೊಳಗೆ ಐತೆ ನೋಡು ಬಾಕ್ಸ್. ಈಗ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅಜಿಮಲೈ ಟೆಂಪಲ್ ಇಲ್ಲಿ ಒಂದು ಶಿವ ಸ್ಟ್ಯಾಚ್ಯೂ ಇದೆ ದೊಡ್ಡದು, ಅದನ್ನ ತೋರಿಸ್ತೀನಿ ರೀ. ಈಗ ಹೋಗ್ತಿದ್ವಿ. ಅದಕ್ಕೆ ಇದು ಎಂಟ್ರಿ ಫೀಸು 20 ರುಪೀಸ್ ಏನೋ ಇಟ್ಟಿದ್ದಾರೆ. ಈಗ ಟಿಕೆಟ್ ಎಲ್ಲ ತೊಗೊಂಡ್ವಿ, ಈಗ ಬಂದ್ವಿ. ಇನ್ನು ನೋಡಿ ಇದೆ ಸ್ಟ್ಯಾಚ್ಯೂ, ಎಷ್ಟು ದೊಡ್ಡ ಸ್ಟ್ಯಾಚ್ಯೂ ಅಂದರೆ ಇಷ್ಟು ಎತ್ತರ ಇದೆ ಅದು ಗೊತ್ತಿಲ್ಲ ನನಗೆ. ಟೆಂಪಲ್ಲು ಕ್ಲೋಸ್ ಆಗೈತೆ. ಅವತ್ತು ಟೆಂಪಲ್ ಬಂದಾಗ ಓಪನ್ ಇತ್ತು, ಬಟ್ ಇವಾಗ ಯಾಕೋ ಕ್ಲೋಸ್ ಮಾಡಿದ್ದಾರೆ ಟೆಂಪಲ್ಲು. ಲಾಸ್ಟ್ ಟೈಮ್ ಬಂದಾಗ ಓಪನ್ ಇತ್ತು, ಇವಾಗ ಕ್ಲೋಸ್ ಮಾಡಿದ್ದಾರೆ.
ಏನು
ಜೂಮ್ ಜೂಮ್ ಬಾ.
ಅದ್ರೊಳಗೆ ಜೇಸಿ
ನಾವ್ ಇದೇ ಸಲ ಬಂದಾಗ ಟೆಂಪಲ್ ಎಲ್ಲ ಓಪನ್ ಇತ್ತು, ಯಾಕೆ ಇವಾಗೆಲ್ಲ ಕ್ಲೋಸ್ ಮಾಡೋರು?
ಇವಾಗ ಓಪನ್ ಇರುತ್ತೆ 5 ಗಂಟೆಗೆ.
ಇಲ್ಲ, ಓ 5 ಗಂಟೆಗಾ?
ಇನ್ನೂ ನೋಡ್ತಾರೆ, ನೋಡ್ಕೊಂಡು ನಡ್ರಿ.
ನೋಡಿ ಇಲ್ಲಿ, ಇಲ್ಲೇ ಬೀಚ್ ಕೆಳಗಡೆ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ. ಇದೇ ಅಜಿಮಲೈ ಶಿವ ಟೆಂಪಲ್. ಅಜಿಮಲೈ ಶಿವ ಟೆಂಪಲ್ ಇಲ್ಲೇ ದೊಡ್ಡದು ಸ್ಟ್ಯಾಚ್ಯೂ.
ಅದ್ರ ಮೇಲೆ ಐತ್ ನೋಡು, ತಲೆ ಮೇಲೆ.
ಇಲ್ಲಿ ಸನ್ಸೆಟ್ ಚೆನ್ನಾಗಿರುತ್ತೆ, ಬಟ್ ನಾವೀಗ ಬಂದಿರೋ ಟೈಮಿಗೆ ಸರಿಯಾಗಿ ಸೂರ್ಯ ಚೆನ್ನಾಗಿ ಬಿಸಿಲು.
ಏ ಸ್ನೇಹಕ, ನೀನ್ ಎಂಜಾಯ್
ಬೋರೆ ತಂದಿದೆ
ಬಿಡಲ್ಲ ಅನ್ಸುತ್ತೆ.
ಅಲ್ಲಿ ಹೋಗ್ಬೋದು ಆ ಕಡೆಗೆ.
ನಾವು ಬೇರೆ ತಗೋಣ, ಯಾಕೆ ಅಲ್ಲಿ ಚೆನ್ನಾಗಿದೆ.
ಹ್ಮ್.
Hi friends, good morning. ಇವತ್ತು ಥರ್ಡ್ ಡೇ. ಇವತ್ತು ಇವರು ಇಲ್ಲೆಲ್ಲ ಶಾಪಿಂಗ್ ಹೋಗ್ಬೇಕು ಅಂತ ಅಂದ್ರು. ಸೊ ಅದಕ್ಕೆ ಇಲ್ಲಿ ಶಾಪಿಂಗ್ ಪದ್ಮನಾಭ ಸ್ವಾಮಿ ಟೆಂಪಲ್ ಹತ್ರನೇ ಇಲ್ಲಿ ಒಂದು ಶಾಪಿಂಗ್ ಸ್ಟ್ರೀಟ್ ಇದೆ. ಸೊ ಅದಕ್ಕೆ ಇಲ್ಲಿ ಈ ಪದ್ಮನಾಭ ಸ್ವಾಮಿ ಟೆಂಪಲ್ ಹತ್ರ ಇಲ್ಲಿ ಒಂದು ಶಾಪಿಂಗ್ ಸ್ಟ್ರೀಟ್ ಇದೆಯಲ್ಲ, ಅಲ್ಲಿಗೆ ಕರ್ಕೊಂಡ್ ಬಂದಿದೀವಿ. ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಮತ್ತೆ ಲೂಲು ಮಾಲು ಎಲ್ಲ ಹೋಗೋಣ ಅಂತ ಬಂದಿದೀವಿ ಇವತ್ತು. ಸೊ ಇವತ್ತಿನ ದಿನ ಹೇಗೋಗುತ್ತೆ ಬನ್ನಿ ನೋಡ್ತಾ ನೋಡೋಣ.
ಈ ಪಿಜನ್ ಇಲ್ಲಿ ಇರೋ
ಇದೆ ನೋಡಿ ಪದ್ಮನಾಭ ಸ್ವಾಮಿ ಟೆಂಪಲ್ ವ್ಯೂ ಫ್ರಂಟ್. ನಾವು ಅಲ್ಲೇ ಮೊನ್ನೆ ನೈಟೇ ಹೋಗಿದ್ರು ಇವರೆಲ್ಲ, ಸೊ ನಾವು ಹೋಗ್ಲಿಲ್ಲ. ಇವಾಗ ಇಲ್ಲಿ ಫಿಶ್ ನೋಡಿ ಎಷ್ಟೊಂದಿದೆ, ತುಂಬಾ ಚೆನ್ನಾಗಿದೆ ಇದು ವ್ಯೂ. ಅದೇ ಟೆಂಪಲ್. ಈ ರೋಡಲ್ಲಿ ಹೋದ್ರೆ ಪದ್ಮನಾಭ ಟೆಂಪಲ್ ವ್ಯೂ
ಬರ್ರಿ ಬೇಗ.
ನೋಡಿ. ಇದೆಲ್ಲ ಫುಲ್ ಶಾಪಿಂಗ್ ಸ್ಟ್ರೀಟೇ. ಇಲ್ಲೆಲ್ಲ ನೋಡಿ ಎಲ್ಲ ಫುಲ್. ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಸಿಗುತ್ತೆ ಇಲ್ಲಿ ಕೇರಳದಲ್ಲಿ ಹೋಲ್ಸ್ಕೊಂಡ್ರೆ, ಎಲ್ಲ ಕಡೆ ಹೋಲ್ಸ್ಕೊಂಡ್ರೆ. ಇವರೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಇವರು 1 gram gold covering jewelleries ತಗೋಬೇಕು ಅಂತಂದ್ರು. ಸೊ ಇಲ್ಲಿ ನಾನು ಆಲ್ರೆಡಿ ಒಂದ್ಸಲ ತಗೊಂಡೋಗಿದ್ದೆ, ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ಇವರು ನಾವು ತಗೋಬೇಕು ಅಂದ್ರು, ಅದಕ್ಕೆ ತಗೊಳಕ್ಕೆ ಹೋಗ್ತಾ ಇದೀವಿ ಈಗ. ಇಲ್ಲಿ ನೋಡಿ ಎಲ್ಲ ಇಯರಿಂಗ್ಸ್. ಒಳಗಡೆ ಹೋಗೋಣ. ನೀವು ತಗೋಬೇಕು ಏನಾದ್ರೂ ಬೇಗ, ನೀವು ವಿಡಿಯೋಸ್ ಮಾಡ್ಕೊಂತ ಕುತ್ಕೊಳಂಗಿಲ್ಲ ಅದೇ.
ಆರಾಮಾಗಿ ಮಾಡ್ಕೊಂತಾರೆ.
ಲಕ್ಷ್ಮಿ ಬ್ಯಾಂಗಲ್ಸ್ ಅವಳಿಗೆ, ಯಾರಿಗೆ? ಪವಿಗೆ. ಪವಿಗೆ ಬ್ಯಾಂಗಲ್ಸ್ ತಗೊಂಬಂಗಿದ್ರೆ ತಗೋ, ಚೆನ್ನಾಗಿದ್ದಾವೆ ನೋಡಿ. ಇದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ.
ನೀವು ವಿಡಿಯೋ ಮಾಡಕ್ ಬಂದಿರಾ, ತಗೊಂಬಕ್ ಬಂದಿರಾ?
ಈಗ ಈ ಕಾವ್ಯ ಇದ್ದಾಳಲ್ಲ, ಎಲ್ಗೋದ್ರು ಅದೇ.
ನೀವು ಬೇರೆ ಯಾವ ನೋಡೋಣ ತಗೊಳ್ರಿ ನೀವು ಬೇಗ.
ಇದೆಲ್ಲ ಬ್ರಾಸ್ಲೈಟ್ಸು. ಲುಲು ಮಾಲ್ಗೆ ಹೋಗೋಣ ಬೇಗ ತಗೊಳ್ರಿ, ಅಲ್ಲಾದರೆ ಹುಡುಗರು ಸುಮ್ಮನೆ ಇರ್ತಾರೆ, ಆಟ ಆಡ್ಸೋಣ.
ಇವೆಷ್ಟಂತೆ? ಅಲ್ಲ
ನಮ್ಮವ್ ಏನಿದಾವೆ?
ಇವೆಲ್ಲ ಆ್ಯಂಕ್ಲೆಟ್ಸು.
ನಮ್ಮವ್ ಏನವ?
ಇದು ಸೈಜ್ ಆಗುತ್ತೆ ನೋಡ್ತೀವಿ.
ನಾವು ಅಲ್ಲಿ ಶಾಪಿಂಗ್ ಸ್ಟ್ರೀಟ್ಗೆಲ್ಲ ಹೋಗ್ಬಿಟ್ಟು ಮುಗಿಸ್ಕೊಂಡು ಈಗ ಈ ಮಕ್ಕಳೆಲ್ಲ ಆಟ ಆಡಬೇಕು ಅಂತಂದ್ರು. ಸೊ ಅದಕ್ಕೆ ಇಲ್ಲಿ ಲೂಲು ಮಾಲಿಗೆ ಕರ್ಕೊಬಂದ್ವಿ, ಇಲ್ಲಾಂದ್ರೆ ಎಲ್ಲ ಆಟ ಆಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಕಿಡ್ಸ್ ಇದಕ್ಕೆ ಕರ್ಕೊಬಂದಿದ್ದೀನಿ. ನಮ್ ಜೊತೆ ಅಂತೂ ಇಲ್ಲಿ ಬಂದ್ರೆ ಫುಲ್ ಖುಷಿ ಆಗ್ಬಿಡ್ತಾನೆ, <laughs> ಫುಲ್ ಹೈಪರ್ ಆಕ್ಟಿವ್ ಆಗ್ಬಿಡ್ತಾನೆ. ಅದೇ ಎಷ್ಟು ಚೆನ್ನಾಗಿದೆ, ಎಲ್ಲ ಗೇಮ್ಸ್ ಎಲ್ಲ ತುಂಬಾ ಇದೆ ಇಲ್ಲಂತೂ. ಸೊ ಅದಕ್ಕೆ ಕರ್ಕೊಬಂದ್ವಿ, ಆಟ ಆಡ್ಸ್ಕೊಂಡು ಹೋಗೋಣ ಅಂತ, ಅವ್ರಿಗೂ ರಿಫ್ರೆಶ್ಮೆಂಟ್ ಸಿಗುತ್ತೆ ಅಂತ. ಜೊತೆ ಹಾಯ್ ಮಾಡು, ಹಾಯ್ ಸೇ ಹಾಯ್. <laughs> ಅಯ್ಯೋ ಅವಕ್ಕಂತೂ ಖುಷಿನೋ ಖುಷಿ. ಈಗೆಲ್ಲ ಊಟ ಗೀಟ ಮಾಡ್ಕೊಂಡು ಹೊರಡ್ತಾ ಇದೀವಿ ಈಗ ಲುಲು ಮಾಲಿಂದ. ಆಲ್ರೆಡಿ ಸಂಜೆ 4:30 ಆಗೈತೆ. ಇವಾಗ ವೆಟ್ಟುಕಾಡ್ ಚರ್ಚಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಹಂಗಲ್ಲ, ನೀಟಾಗಿ ದೂರದಿಂದ ತಕ್ಕ.
ಹೆಂಗ್ ತಕ್ಕಣ
ಹಂಗಲ್ಲ, ಏನ?
ಕೊಡಿಸ್ತೀನಿ ಕೊಡಿಸ್ತೀನಿ ಹೇಳು.
ಫ್ರೆಂಡ್ಸ್, ಈಗ ನಾವು ಚರ್ಚ್ ಹತ್ರ ಬಂದ್ವಿ. ಮಾಲಲ್ಲೆಲ್ಲ ಒಂದ್ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಎಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಡು ಈಗ ಇಲ್ಲಿ ನೋಡಿ ಚರ್ಚ್ ಹತ್ರ ಬಂದಿದ್ದೀವಿ. ಇದು ವೆಟ್ಟುಕಾಡು ಚರ್ಚ್ ಅಂತ ನೋಡಿ. ಚರ್ಚು ಸಖತ್ತಾಗೈತೆ, ಚರ್ಚ್ ಮಾತ್ರ ಸೂಪರ್ ಆಗೈತೆ. ಎಲ್ಲ ಲೈಟಿಂಗ್ಸು ಇವಾಗ ನ್ಯೂ ಇಯರಿಗೆಲ್ಲ ಅರೇಂಜ್ ಮಾಡಿದ್ದಾರೆ. ಇವಾಗ ನೈಟ್ ಎಲ್ಲ ಆನ್ ಮಾಡ್ಬೋದು ಅನ್ಸುತ್ತೆ. ಈಗ ಒಂದು 6:30 ಆಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ.
ಇಲ್ಲಿ ಲೈಟಿಂಗ್ಸ್ ಅಂತೂ ಸೂಪರ್ ಆಗಿರುತ್ತೆ ಇದೆಲ್ಲ ಈ ಕಡೆ. ಮತ್ತೆ ಇಲ್ಲಿ ಬೀಚ್ ಇದೆ ಇಲ್ಲಿ ಎದುರುಗಡೆ. ಇವಾಗ ಸನ್ಸೆಟ್ ಅಂತೂ ಸಖತ್ತ ಕಾಣುತ್ತೆ ಇಲ್ಲಿ. ಈಗೆಲ್ಲ ಬಂದ್ವಿ. ಇಲ್ಲೆಲ್ಲ ಸ್ನ್ಯಾಕ್ಸಿಗೆಲ್ಲ ಇಟ್ಕೊಂಡಿದ್ದಾರೆ, ಒಂಥರ ಐಸ್ ಕ್ರೀಮ್ ಸ್ನ್ಯಾಕ್ಸ್ ಆ ಥರ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಹಿಂಗೆ ಚರ್ಚ್ ಹೆಂಗೆ ಕಾಣುತ್ತೆ. ಸನ್ಸೆಟ್ ಮಾತ್ರ ಸೂಪರ್ ಆಗಿರುತ್ತೆ. ಇಲ್ಲಿ ನೋಡಿ, ಇದು 2025 ಅಂತ ಲೈಟಿಂಗ್ಸ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಚಪ್ಪಲಿ ಯಾರು ಯಾರು ಒತ್ಕೊಳಂಗಿಲ್ಲ ತಾನೆ? ಇಲ್ಲಿ ಯಾರೋ ನಿಂತ್ಕೊಂಡಿದ್ರು, ಅದಕ್ಕೆ ನಾನು ಎತ್ಕೊಂಡ್ಬಂದಿದ್ದೆ.
ನಾವು ಈಗೆಲ್ಲ ಬೀಚಲ್ಲಿ ಆಟಾಡ್ಕೊಂಡು ಬಂದ್ವಿ. ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೈಟ್.
ಏನು ಹೂವು ಹಾಕೊಂಡ್ಬಿಡು.
ಸುಮ್ಮನೆ 100 100 ರೂಪಾಯಿ ದಂಡ.
ಏನಪ್ಪ ಒಳಕ್ಕೆ ಹೋಗಂದ್ರೆ ಹೋಗಿ ಬರೋದ್ರಿ.